darshan ಮತ್ತು ಗ್ಯಾಂಗ್ನ ಎಲ್ಲರಿಗೂ ಕೂಡ ಬಿಡುಗಡೆಯ ಭಾಗ್ಯ ಸಿಕ್ಕಿದೆ. 57ನೇ ಸಿಸಿಹೆಚ್ ಕೋರ್ಟ್ ಜಾಮೀನು ಮಂಜೂರು ಮಾಡಿ ಆದೇಶವನ್ನ ಮಾಡಿದೆ. A3 Pavan, A4 Raghavendra, A5 Nandeesh, A9 Dhanu, A10 Vinay. ಈಗ ಪರಿಪೂರ್ಣವಾಗಿ ರೇಣುಕಾ ಸ್ವಾಮಿಯ ಕೊಲೆಯ ಆರೋಪದಲ್ಲಿ ಸಿಲುಕಿದ್ದ ಪ್ರತಿಯೊಬ್ಬರಿಗೂ ಕೂಡ ಜಾಮೀನು ಭಾಗ್ಯ ಸಿಕ್ಕಂತಾಗಿದೆ, ಬಿಡುಗಡೆಯ ಭಾಗ್ಯವೂ ಸಿಕ್ಕಂತಾಗಿದೆ. 6 ತಿಂಗಳ ಸೆರೆಮನೆ ವಾಸದಿಂದ ಈಗ ಮುಕ್ತಿ ಪಡೆದಿದ್ದಾರೆ ದರ್ಶನ್ ಅಭಿಮಾನಿಗಳು. ಜಾಮೀನು ನೀಡಿದಂಥ ನ್ಯಾಯಾಲಯ ಆದೇಶವನ್ನು ಮಾಡಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗ 17 ಆರೋಪಿಗಳಿಗೂ ಕೂಡ ಬೇಲ್ ಸಿಕ್ಕಂತಾಗಿದೆ. ಚಿತ್ರದುರ್ಗದ ಕಿಡ್ನಾಪ್ನಿಂದ ಹಿಡ್ಕೊಂಡು ರೇಣುಕಾಸ್ವಾಮಿಯ ಕೊಲೆಯ ರೂಪುರೇಷೆ ಹೇಗಾಯಿತು ನಿಮಗೆ ಖಂಡಿತ ಗೊತ್ತಿದೆ. ಪವಿತ್ರ ಗೌಡಗೆ ಮೆಸೇಜ್ ಮಾಡಿದಂಥ ರೇಣುಕಾಸ್ವಾಮಿಯನ್ನ ಟ್ರ್ಯಾಕ್ ಮಾಡ್ತಾ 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 ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರನಿಗೆ ಈ ಮಾತನ್ನ ಹೇಳಲಾಯಿತು. ಆ ನಂತರ ಆತ ರೇಣುಕಾಸ್ವಾಮಿ ಯಾರು ಏನು ಎತ್ತ ಅಂತ ಪತ್ತೆ ಮಾಡಿ ರೇಣುಕಾಸ್ವಾಮಿಯ ಕಿಡ್ನಾಪ್ಗೆ ತಂತ್ರ ರೂಪಿಸ್ದ. ಆ ನಂತರ ಅನು ಎಂಬಾತನ ಸಹಾಯವನ್ನು ಪಡೆದುಕೊಂಡು ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದವರೆಗೆ ಕರೆದುಕೊಂಡು ಬಂದ. ಅದು ಕಿಡ್ನಾಪ್ ಅಂತ ಹೇಳಿ ದಾಖಲಾಗಿದೆ, ಪೊಲೀಸರು ಚಾರ್ಜ್ ಶೀಟ್ನನ್ನು ಉಲ್ಲೇಖ ಮಾಡಿದ್ದಾರೆ. ಆನಂತರದಲ್ಲಿ ಕ್ಯಾಬ್ ಡ್ರೈವರ್ ಕೂಡ ಬರ್ತಾನೆ, ಆತನನ್ನು ಕೂಡ ಕರೆದುಕೊಂಡು ಬರ್ತಾರೆ. ಹೀಗೆ ಇಡೀ ವೃತ್ತಾಂತ ಒಬ್ಬರನ್ನ ಒಬ್ಬರನ್ನ ಸೇರ್ಕೊಂಡು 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 ಎಷ್ಟು ಜನ? 17 ಜನ ಆಯಿತು. 17 ಜನ ಈ ಕೊಲೆ ಪ್ರಕರಣದಲ್ಲಿ ಆರೋಪಿಗಳಾಗಿದ್ದರು. A1 Pavithra Gowda, A2 Darshan ಸೇರಿದಂತೆ 17 ಜನ ಇದ್ದರು. 17 ಜನ 6 ತಿಂಗಳುಗಳ ಕಾಲ ಸೆರೆವಾಸದಲ್ಲಿದ್ದರು. ಇದೀಗ ಸೆರೆವಾಸದಿಂದ ಮುಕ್ತಿ ಸಿಕ್ಕಿದೆ. ಎಸ್, ಈ ಡಿ ಗ್ಯಾಂಗ್ಗೆ ಜಾಮೀನು ಸಿಕ್ಕಿದೆ, ಬಿಡುಗಡೆಯೂ ಆಗಿದೆ. ಹಾಗಾದರೆ ಷರತ್ತುಗಳೇನು? ಷರತ್ತುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಪವನ್ ಮತ್ತು ರಾಘವೇಂದ್ರ ಪರ ವಾದ ಮಾಡಿದ್ದಂಥ ವಕೀಲ ರಂಗನಾಥ್ ರೆಡ್ಡಿ ಇಬ್ಬರಿಗೂ ಕೂಡ 1 ಲಕ್ಷ ಬಾಂಡ್ ಹಾಗೂ ಇಬ್ಬರ ಶ್ಯೂರಿಟಿಯ ಷರತ್ತನ್ನು ತೆಗೆದುಕೊಳ್ಳಲಾಗಿದೆ. ಜೊತೆಗೆ ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯ ಪ್ರಭಾವ ಪರಿಣಾಮ ಬೀರಬಾರ್ದು, ಟ್ರಯಲ್ ವೇಳೆ ರೆಗ್ಯುಲರ್ ಆಗಿ ಹಾಜರಾಗಬೇಕು, ಇದೇ ಥರದ ಪ್ರಕರಣದಲ್ಲಿ ಭಾಗಿಯಾಗುವಂತಿಲ್ಲ, ಯಾವುದೇ ಪ್ರಕರಣದಲ್ಲಿಯೂ ಭಾಗಿಯಾಗುವಂತಿಲ್ಲ, ಯಾವುದೇ ಕ್ರಿಮಿನಲ್ ಕೇಸ್ನಲ್ಲಿ ಭಾಗವಹಿಸುವಂತಿಲ್ಲ. A10 Vinay ಪರ ವಾದವನ್ನು ಮಂಡಿಸಿದ್ರು ವಕೀಲ ನಟರಾಜ್. ಇನ್ನು ವಿನಯ್ಗೆ 1 ಲಕ್ಷ ಬಾಂಡ್ ಹಾಗೂ ಇಬ್ಬರ ಶ್ಯೂರಿಟಿಯನ್ನು ಕೊಡಲಾಗಿದೆ. ಪ್ರತಿ ಷರತ್ತುಗಳು ಹೇಗಿರುತ್ತೆ ಅನ್ನೋದನ್ನು ಕೂಡ ನೋಡ್ತಾ ಇದ್ದೀವಿ ನಾವು. ವಿನಯ್ಗೆ 1 ಲಕ್ಷ ಆಯಿತು. ಜೊತೆಗೆ ಟ್ರಯಲ್ನಲ್ಲಿ ಕೋರ್ಟ್ ವ್ಯಾಪ್ತಿಗೆ ಇಲ್ಲದೆ ಬಿಡಬಾರ್ದು ಅಂತ, ಜೊತೆಗೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು ಅಂತ. ಇನ್ನು A5 Nandish ಪರವಾಗಿಯೂ ಕೂಡ ವಾದವನ್ನು ಮಾಡಿದ್ರು ಹಿರಿಯ ವಕೀಲ ರಾಮ್ ಸಿಂಗ್. A9 9ನೇ ಆರೋಪಿ ಧನ್ರಾಜ್ ಪರವಾಗಿ ವಾದವನ್ನು ಮಂಡಿಸಿದ್ರು CV Srinivas.
ಇದೀಗ ಕೋರ್ಟ್ಗಳ ಷರತ್ತುಗಳ ಮೇಲೆ ಕೋರ್ಟ್ ಷರತ್ತುಗಳನ್ನು ವಿಧಿಸಿ ಇಷ್ಟು ಜನರನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ನೋಡಿ, ತಪ್ಪು ಒಪ್ಪು ಗೊತ್ತಿಲ್ಲ, ಯಾರೂ ಕೂಡ ಇಂಥದ್ದೊಂದು ಘಟನೆಯನ್ನು, ಈ ಘಟನೆ ನಡೆಯುತ್ತೆ ಅಂತ ಯಾರೂ ಕನಸಲ್ಲೂ ಕೂಡ ಊಹೆ ಮಾಡಿರಲಿಲ್ಲ ಅನ್ಸುತ್ತೆ. ದರ್ಶನ್ ಎಂಬುವ ಒಬ್ಬ ನಟ, ದರ್ಶನ್ ಒಬ್ಬ ಸ್ಟಾರ್ ಸೆಲೆಬ್ರಿಟಿ, ಮಾಸ್ ಹೀರೋ, ಆತನನ್ನು ನೋಡ್ತೀವಿ, ಆತನನ್ನು ಭೇಟಿ ಆಗ್ತೀವಿ, ಆತನ ಮನೆಗೆ ಹೋಗ್ತೀವಿ, ಹೀಗೆಲ್ಲ ಭ್ರಮೆಯಲ್ಲಿ ಬಂದಿದ್ರು ಅವರೆಲ್ಲರೂ. ಆದರೆ ಅಲ್ಲಿ ದರ್ಶನ್ ಕೂಡ ಇಂಥದ್ದೊಂದು ಘಟನೆ ನಡೀತಿತ್ತು ಅಂತ ಹೇಳಿ ಯಾರೂ ಕೂಡ ಊಹಿಸಿರ್ಲಿಲ್ಲ ಅನಿಸುತ್ತೆ. ದರ್ಶನ ಭೇಟಿ ಆಗ್ತೀವಿ, ದರ್ಶನ್ ಜೊತೆ ಫೋಟೋ ತಗೋತೀವಿ, ಒಂದು ಸೆಲ್ಫಿ ತೆಗೆದುಕೊಳ್ತೀವಿ, ದರ್ಶನ್ಗೆ ಹತ್ರ ಆಗ್ತೀವಿ ಎನ್ನುವ ಭಾರಿ ಪ್ರೀತಿಯಿಂದ ಬಂದಿದ್ರು. ಆ ಪ್ರೀತಿ ಎಷ್ಟರ ಮಟ್ಟಿಗೆ ಇರಬೇಕಾಗಿತ್ತು ಅಷ್ಟರ ಮಟ್ಟಿಗೆ ಇದ್ದಿದ್ರೆ ಈ ಇಷ್ಟು ಜನರಿಗೂ ಕೂಡ ಇಂಥದ್ದೊಂದು ಸೆರೆವಾಸದ ಅನುಭವ ಖಂಡಿತ ಆಗ್ತಿರ್ಲಿಲ್ಲ. ಅಭಿಮಾನದ ಅತಿರೇಕದಲ್ಲಿ ದರ್ಶನನ್ನು ಖುಷಿಪಡಿಸುವ ಕೆಲಸದಲ್ಲಿ ಮಾಡಬಾರದ ಕೆಲಸಗಳಲ್ಲಿ ಇವರು ಮಾಡಿದ್ರು ಎನ್ನುವ ಕಾರಣಕ್ಕಾಗಿಯೇ ತಗಲಾಕೊಂಡ್ರು. ರೇಣುಕಾಸ್ವಾಮಿ ಕೊಲೆ ನಡೆದೇ ಹೋಯಿತು. ಆತನ ಶವವನ್ನು ಸಾಗಿಸಿ ಯಾವುದೋ ಮೋರಿಲೂ ಬಿಸಾಕಿ, ಒಬ್ಬೊಬ್ಬರದ್ದು ಒಂದೊಂದು ಪಾತ್ರ ಇದೆ. ಯಾರೋ ಕಿಡ್ನ್ಯಾಪ್ ಮಾಡ್ತಾರೆ, ಯಾರೋ ದರ್ಶನ್ಗೆ ತಂದು ಕೊಡ್ತಾನೆ, ಇನ್ನೊಬ್ಬ ಯಾರೋ ಮೆಗ್ಗರ್ನಿಂದ ತಂದು ಹೊಡಿತಾನೆ, ಇನ್ನೊಬ್ಬ ಯಾರೋ ಶವ ಬಿಸಾಕ್ತಾನೆ, ಹೀಗೆ ಒಬ್ಬೊಬ್ಬರದ್ದು ಒಂದು ಪಾತ್ರ ಇದೆ. ಆ ಪಾತ್ರ ಇದೆ ಅಂತ ಹೇಳಿ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇದೀಗ ದರ್ಶನ್ನ ಪ್ರಕರಣದಲ್ಲಿ ಜಾಮೀನು ಸಿಕ್ಕಿದೆ. ಅವರವರ ಮನೆಗಳಿಗೆ ಅವರು ಮರಳಿದ್ದಾರೆ. ಅವರವರ ಮನೆಗಳ ಹಿನ್ನೆಲೆಗಳನ್ನು ಕೂಡ ನಾವು ಪ್ರಸಾರ ಮಾಡಿದ್ವಿ. ಹೇಗಿತ್ತು, ದುಡಿಯುವಂಥ ಯುವಕರಾಗಿದ್ದರು ಅವರೆಲ್ಲರೂ ಕೂಡ, ತಮ್ಮ ಮನೆಗೆ ದುಡಿಯುವಂಥ ಏಕೈಕ ವ್ಯಕ್ತಿಗಳು ಕೂಡ ಆಗಿದ್ದರು. ಆದರೆ ಆರಾರು ತಿಂಗಳು ಒಬ್ಬ ದುಡಿಯುವ ವ್ಯಕ್ತಿ ಕುಟುಂಬ ಆತನನ್ನೇ ನಂಬಿಕೊಂಡಿರುವಂಥ ಸಂದರ್ಭ ಸನ್ನಿವೇಶ ಅನೇಕ ಕುಟುಂಬಗಳಲ್ಲಿದೆ. ಒಬ್ಬ ದುಡಿಯುವಂಥ ವ್ಯಕ್ತಿ ಹೀಗೆ 6 ತಿಂಗಳುಗಳ ಕಾಲ ಜೈಲಲ್ಲಿ ಹೋಗ್ಬಿಟ್ರೆ ಅವರ ಮನೆಯ ಕತೆ ಏನಾಗಿರಬೇಕು? ಅವರ ತಾಯಿ, ತಂದೆ, ಹೆಂಡತಿ, ಮಕ್ಕಳು, ಅವರ ಜೀವನ, ಅವರ ಆಹಾರ, ಅವರ ಕತೆ ಏನಾಗಿರಬೇಕು ಗೊತ್ತಿಲ್ಲ. ಮೋಸ್ಟ್ಲಿ ಇದು ಒಂದು ರಿಯಲೈಸೇಷನ್ ಆಗುವಂಥ ಸಂದರ್ಭ ಅಂತ ಅನಿಸುತ್ತೆ. ಅವರ ಕುಟುಂಬದವರು ಈಗಲಾದರೂ ಕೂಡ ನಮ್ಮ ಮಗ ಮಾಡಬಾರದ ಕೆಲಸದಲ್ಲಿ ಹೋಗಿ ಸಿಗಾಕೊಂಡ, ಈಗಲಾರು ಬಂದಿದ್ದಾನೆ ಎನ್ನುವ ನಿಟ್ಟುಸಿರು ಬಿಟ್ಟಿರಬಹುದು ಅಂತ ಕಾಣಿಸುತ್ತೆ.